ನಮಸ್ಕಾರ ಸರ್, ನಿಮ್ಮ ಹೆಸರು?
ಯಾಕೆ, ಏನು ಮಾಡ್ತಾ ಇದ್ದೀರಿ ನೀವು?
ನಿಮ್ದು ಒಂದು ಯೂಟ್ಯೂಬ್ ಅಲ್ಲಿ ನಮ್ಮ ಕರ್ನಾಟಕದವ್ರು ಯಾರೇ ಬರಲಿ, ನಮ್ಮ ಬೆಂಗಳೂರವ್ರು ಯಾರೇ ಬರಲಿ, ಈ ನಮ್ಮ MTR ಅಲ್ಲೇ ಬಂದು ಅಲ್ಲಿನ ಒಂದು ಸ್ವಾದವನ್ನ ಇಲ್ಲಿ ನಾವು ಅನುಭವಿಸ್ಲಿಕ್ಕೆ ಆಯ್ತು. ಅದಕ್ಕೆ we should be very thankful to you. ನೀವು ಕೊಟ್ಟಂತ ಊಟ ಎಲ್ಲ ತುಂಬಾನೇ ಚೆನ್ನಾಗಿತ್ತು.
Thank you.
ನಮ್ಗೆ ಅಲ್ಲಿ ಟೇಸ್ಟ್ ಇಲ್ಲಿ 4-5 ದಿವಸದಿಂದ ನಾವು ಬೆಂಗಳೂರನ್ನ ಮಿಸ್ ಮಾಡ್ಕೊಂತಾ ಇದ್ವಿ, ಊಟ ಮಿಸ್ ಮಾಡ್ಕೊಂತಾ ಇದ್ವಿ. ನೀವು ಒಳ್ಳೆಯ ಟೇಸ್ಟ್ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
Thank you.
ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಸರ್ ಇಲ್ಲೆಲ್ಲ?
ನಾವು ನಮ್ಮಿಂದ ಆದಷ್ಟು ಕರೆಕ್ಟಾಗಿ ಅಲ್ಲಿಂದ ಸೇಮ್ ಕ್ವಾಲಿಟಿಯಲ್ಲಿ ಕೊಡಬೇಕಂತ ಪ್ರಯತ್ನ ಪಡ್ತಾ ಇದ್ದೇವೆ. ಅದನ್ನೇ ಕೊಡೋಕ್ಕೆ ಎಲ್ಲ ಊರಿಂದಲೇ ಬಂದು, ಇಂಡಿಯಾದಿಂದ ಡೈಲಿ ನಮಗೆ ಕೊತ್ತಂಬರಿ ಸೊಪ್ಪು, ನಮ್ಮದು ಪುದೀನ, ಆಮೇಲೆ ಮೆಣಸು ಇದೆಲ್ಲ ಬಂದು ಡೈಲಿ ಫ್ಲೈಟಲ್ಲೇ ಬರ್ತಾ ಇದೆ, ಡೈಲಿ ಡೈಲಿ. ಹಂಗಿದ್ರೆ ಮಾತ್ರ ಆ ಕ್ವಾಲಿಟಿ ಕೊಡೋಕ್ಕೆ ಸಾಧ್ಯ. ಬಾಕಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಂದು MTR ಅವರು ಸಪ್ಲೈ ಮಾಡ್ತಾರೆ. ಅದು ನಮಗೆ ಗೊತ್ತಿಲ್ಲ, ಕರೆಕ್ಟಾಗಿ ಕೊಡುತ್ತೆ.
ಆಮೇಲೆ ನಮ್ಗೆ ಇದು ನೋಡಿದ್ವಿ ಸರ್, ನಿಮ್ದು ಬೆಸ್ಟ್ ಏಷ್ಯನ್ ರೆಸ್ಟೋರೆಂಟ್ ಅವಾರ್ಡ್ ಇರ್ಬೋದು, ಮತ್ತೆ ನಿಮ್ದು ಒಂದು ಕ್ಲೆನ್ಲಿನೆಸ್ ಅನ್ನ ಮೇಂಟೈನ್ ಮಾಡ್ತಾ ಇರೋದು, ಹಾಗೆ ನಿಮ್ಮ ಸ್ಟಾಫ್ ಒಂದು ನಮ್ಮನ್ನ ಒಂದು ಪ್ರೀತಿಯಿಂದ ನಮ್ಗೆ ಸರ್ವ್ ಮಾಡಿ ಅಂತದ್ದು.
ಹೌದು.
ನೀವು ಬಂದ ತಕ್ಷಣ ನಮ್ಮನ್ನ ನಮ್ಮಲ್ಲಿ ಒಮ್ಮೆ ಟೇಸ್ಟ್ ಮಾಡಿ ಅಂತ ನೀವು ಹೇಳಿದ ತಕ್ಷಣನೇ ಒಂಥರ ನಮಗೂ ಒಂದು ಇನ್ವಾಲ್ವ್ಮೆಂಟ್ ಬಂತು.
ಹೌದು.
ತುಂಬಾ ಸಂತೋಷ ಅನ್ನಿಸ್ತು ನಿಜವಾಗ್ಲೂ MTR ಅಲ್ಲಿ. ನಾವು ಯಾರೇ ಸಿಂಗಾಪುರಕ್ಕೆ ಬಂದ್ರು MTR ನ ಲಿಟಲ್ ಇಂಡಿಯಾ ಅಲ್ಲಿ ಹುಡ್ಕೊಂಡ್ ಬಂದು ಈ ದೇವಸ್ಥಾನ, ಪೆರುಮಾಳ್ ದೇವಸ್ಥಾನ ಏನಿದೆಯೋ ಅದ್ರ ಮುಂದ್ಗಡೆ ಬಂದು ನಿಮ್ಮಲ್ಲೇ ಊಟ ಮಾಡ್ಬೇಕು ಅಂತ ನಾವು ನಮ್ಮ ಎಲ್ಲರನ್ನೂ Thank you so much, sir.
Most welcome, most welcome, most welcome.